SSTVಯಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಸಂಪರ್ಕಿಸಿ.
Gilli deserves to win this season actually. ಅವ್ರು ಎಲ್ಲೆಲ್ಲಿ ನಾಮಿನೇಟ್ ಮಾಡಬೇಕು, ಎಲ್ಲೆಲ್ಲಿ ಕಾಮಿಡಿ ಮಾಡಬೇಕು, ಎಲ್ಲೆಲ್ಲಿ ಯಾರನ್ನ ಹೇಗೆ ಮಾತಾಡಿಸ್ಬೇಕು ಅನ್ನೋದು ತುಂಬಾ ಚೆನ್ನಾಗಿ ಮಾಡಿದಾರೆ ಅವರು. ಸೊ ಗಿಲ್ಲಿ ಮತ್ತು ಕಾವ್ಯ ಕಾಂಬಿನೇಷನ್ ಕೂಡ ನಮಗೆ ತುಂಬಾ ಇಷ್ಟ ಆಗಿದೆ. ಸೊ ಈ ಸೀಸನ್ ಅಲ್ಲಿ ನಮಗೆ ಗಿಲ್ಲಿ ವಿನ್ ಆಗ್ಲೇಬೇಕು. He deserves to win. Win ಆಗ್ತಾರೆ ಗಿಲ್ಲಿ. Thank you.
ಹಿಂದ್ಗಡೆ ಗಿಲ್ಲಿ ಕಟೌಟ್ ನೋಡಿದ್ರೆ ಅದ್ರ ಪಕ್ಕದಲ್ಲಿ ಕಾವ್ಯ ಕಟೌಟ್ ಹಾಕಿದ್ದಾರೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ ಅಂತ?
ಇಲ್ಲ, ಅಲ್ಲಿ ಆಕ್ಚುಲಿ ವೆರಿ ಇಂಟ್ರೆಸ್ಟಿಂಗ್ ಅಂದ್ರೆ ಗಿಲ್ಲಿ ಕಾವ್ಯ ಅವನು ಕಾವು ಕಾವು ಅಂತ ಹೇಳ್ಕೊಂಡು ಆ ಆಟ ಹಿಂಗ್ ಆಟ ಆಡ್ಕೊಂತ ಇದ್ರಲ್ಲ, ಅದು ತುಂಬಾ ಇಷ್ಟ ಆಗ್ತಿತ್ತು. ಸೊ ನಾವ್ ಆಕ್ಚುಲಿ ಗಿಲ್ಲಿ ನೋಡಕ್ಕೋಸ್ಕರನೇ ಬಿಗ್ ಬಾಸ್ ಶೋ ಅನ್ನ ನೋಡ್ತಿದ್ವಿ, ಟೈಮ್ ಮಾಡ್ಕೊಂಡು ನೋಡ್ತಿದ್ವಿ ಆಕ್ಚುಲಿ.
ಇರೋ ಹೇಳ್ತೀನಿ ಆಮೇಲೆ.
ತುಂಬಾ ಇಷ್ಟ ಆಯ್ತು ಅವರಿಬ್ರು ಕಾಂಬಿನೇಷನ್. ಹಂಗೆ ಅಶ್ವಿನಿ ಮ್ಯಾಮ್ ಜೊತೆ ಅವರು ಮಾತಾಡೋದಾಗಿರ್ಲಿ ಎಲ್ಲದೂ ತುಂಬಾ ಇಷ್ಟ ಆಗ್ತಿತ್ತು. So whole Bigg Boss season 12 ಅಲ್ಲಿ ಗಿಲ್ಲಿನೇ ವೆರಿ ವೆರಿ ಇಂಟ್ರೆಸ್ಟಿಂಗ್ ಕ್ಯಾರೆಕ್ಟರ್ ಅಲ್ಲಿ. ಸೊ ನಮ್ಗೆಲ್ಲ ಗಿಲ್ಲಿನೇ ಇಷ್ಟ.
37 ಕೋಟಿ ಓಟ್ ಬಂದಿರೋದು ಗಿಲ್ಲಿಗೆ.
ಹೌದು ಹೌದು, ವೋಟ್ ಬಗ್ಗೆ ಹೇಳಲೇಬೇಕು ನಾವು.
ಒಂದ್ ನಿಮಿಷ, ಒಂದ್ ನಿಮಿಷ, ಹೇಳಿ ಮ್ಯಾಮ್, ಹೇಳಿ.
ಬಿಗ್ ಬಾಸ್ ಸ್ಟಾರ್ಟ್ ಆದಾಗಿಂದ ನಾವು ಪ್ರತಿ ದಿನಾನು ಗಿಲ್ಲಿ ಉಳಿಬೇಕು ಅಂತಾನೆ ನಾವು ವೋಟ್ ಮಾಡಿರೋದು. ಸೊ ನಿನ್ನೆಯಿಂದ ಅಂತೂ ನಾವು full 99 votes, full 100 votes full ಗಿಲ್ಲಿಗೆ ಹಾಕಿದೀವಿ. ಅದು ಎಷ್ಟು ದಿನದಿಂದ ಹಾಕ್ತಾ ಇದೀವಿ ಅಂದ್ರೆ, ಸೊ 37 ಕ್ರೋರ್ಸ್ ಅದೇನು ದೊಡ್ಡದಲ್ಲ ಗಿಲ್ಲಿಗೆ. ಅವರು ತುಂಬಾ ಚೆನ್ನಾಗಿ ಆಟ ಆಡಿದ್ರಿಂದ ಸೊ ಅದೇನು ಅವರಿಗೆ ಡಿಸರ್ವ್ಸ್ ಆಗತ್ತೆ.
ಓಕೆ ಮ್ಯಾಮ್, ಇವಾಗ ಗಿಲ್ಲಿ ಹೊರಗಡೆ ಬರ್ತಾರೆ, ಇವಾಗ ನಿಮ್ ಮುಂದೆನೆ ಸಿಗ್ತಾರೆ ಅಂದ್ರೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಓಕೆ ಓಕೆ, ಆಕ್ಚುಲಿ ನಮ್ ಮುಂದ್ ಸಿಕ್ಕಿದ್ರೆ ಅವರಿಗೆ ಒಂದು ಹಗ್ ಮಾಡೋಣ ಅಂತ ಇಷ್ಟ ಇದೆ. ಹೇಳ್ಬೇಕು ಅವರಿಗೆ, ನಿಮ್ ದೊಡ್ಡ ಫ್ಯಾನ್ ನಾವು, ನಿಮ್ಗೋಸ್ಕರನೇ ಬಿಗ್ ಬಾಸ್ 12 ನೋಡ್ತಾ ಇದೀವಿ ಅಂತ ಹೇಳೋಣ ಅಂತ ಅನ್ಸ್ತಾ ಇದೆ.
ಅಲ್ಲೋಗಿ, ಅಲ್ಲೋಗಿ ಬ್ರೋ, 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 ಅಲ್ಲೋಗಿ.
ವಿನ್ ಆಗಿ ಬರ್ಲಿ, ಹೇಳೋಣ, ವೇಟ್ ಮಾಡ್ತೀವಿ ಅಲ್ಲಿ ತನಕ.
ಅವ್ರ ಹಿಂದೆ ಹೋಗಿ, ಅವ್ರ ಹಿಂದೆ ಹೋಗಿ, ಕಾಣಿಸ್ತೀರಾ?
ಅವರನ್ನ ಮೀಟ್ ಮಾಡ್ಕೊಂಡೆ ಹೋಗೋಣ ಅಂತ ಬಂದಿದೀವಿ.
ಇರ್ಲಿ ಬಿಡಿ, ಯಾಕೆ ಕಾಣಿಸಲ್ಲ ನೀವು? ಇರ್ಲಿ ಬಿಡಿ.
<laughs>
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.